ಇಲ್ಲಿ 2002ರಲ್ಲಿ ಪ್ರಾರಂಭ ಆಗಿದ್ದ ದೇವಸ್ಥಾನ ಇವತ್ತುವರೆಗೂ ಶಿರಡಿನಲ್ಲಿ ನಡೆದ ಹಾಗೆ ಪೂಜೆಗಳೆಲ್ಲ ನಡೀತಾ ಇದೆ. ಒಂದು ಪೂಜೆನೂ ಇದಿಲ್ಲ. ಸಾವಿರಾರು ಜನ ಭಕ್ತಾದಿಗಳು ದಿವಸ ಬರ್ತಾ ಇದ್ದಾರೆ. ಇವತ್ತಂತೂ ಬೆಳಗ್ಗೆ 6 ಗಂಟೆಯಿಂದ ಸಾಲು ಸಾಲಾಗಿ ಬರ್ತಾನೆ ಇದ್ದಾರೆ. ಇಲ್ಲಿ ನಂಬಿದವರೆಲ್ಲರಿಗೂ ಒಳ್ಳೇದಾಗಿದೆ.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀರಾ ಇದು? ಎಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
2007ರಲ್ಲಿ ಸ್ಟಾರ್ಟ್ ಆಗಿದೆ.
ಸೊ ವರ್ಷ ವರ್ಷನೂ ಡಿಫ್ರೆಂಟ್ ಡಿಫ್ರೆಂಟ್.
ವರ್ಷ ವರ್ಷ ಹೀಗೆ ನಡೀತಾ ಇದೆ. ಪ್ರತಿ ದಿವಸ ಶಿರಡಿನಲ್ಲಿ ನಡೆದಾಗೆ ಆರತಿಗಳು ನಡೀತಾ ಇದೆ. ನಮ್ದು ಯಾವುದು ಇದರಲ್ಲಿ ಲೋಪ ಆಗಿಲ್ಲ. ಜನಗಳು ಹಾಗೆ ಬರ್ತಾ ಇದ್ದಾರೆ.
ಸೊ ಈ ವರ್ಷದ ಗುರುಪೌರ್ಣಿಮೆಗೆ ಏನೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಈ ದಿವಸ ಬೆಳಗ್ಗೆಯಿಂದ ಪನ್ನೀರ್ ಅಭಿಷೇಕ ಇತ್ತು. ಆನಂತರ ಭಜನೆಗಳಿದ್ದಾವೆ. ಈಗ 12 ಗಂಟೆಗೆ ಮತ್ತೆ ಆರತಿ ಇದೆ. 6 ಗಂಟೆಗೆ ಆರತಿ, 8 ಗಂಟೆಗೆ ಆರತಿ, ಈ ಥರ ಎಲ್ಲ ಅನ್ನದಾನ ಎಲ್ಲ ನಡೀತಾ ಇದೆ.
ನಿಮ್ಮ ಹೆಸರು?
KCM Gowda ಈ ಅಧ್ಯಕ್ಷರು. ಈ.